ಹಾಯ್, ಹಲೋ, ನಮಸ್ತೆ. Prerana Learning ಚಾನಲ್ಗೆ ಸ್ವಾಗತ. ನಮ್ಮ ಶಾಲೆ ನಮ್ಮ ಹೆಮ್ಮೆ. ನಾವು ಓದಿ ಬರೆದಂತಹ ಶಾಲೆಗಳನ್ನು ಇವಾಗ ನೋಡಿದಾಗ ತುಂಬ ಖುಷಿ. ಆಗ ಓಡಾಡಿದ ಜಾಗ, ಕೂತ್ಕೊಳ್ತಿದ್ದಂಥ ರೂಮು, ಬೆಂಚು ಇವೆಲ್ಲ ನೋಡಿದ್ರೆ ಮನಸ್ಸಿಗೆ ಏನೋ ಒಂಥರ ಖುಷಿ ಆಗುತ್ತೆ ಅಲ್ವಾ ಸ್ನೇಹಿತರೆ? ಅದೇ ರೀತಿ ನಾವು 2005ರಿಂದ 7ನೇ ಸಾಲಿನ ವಿದ್ಯಾರ್ಥಿಗಳೆಲ್ಲರೂ ಸೇರಿ ಒಂದು ಗುರುವಂದನ ಕಾರ್ಯಕ್ರಮವನ್ನು ನಡೆಸಬೇಕು ಅಂತ ಅಂದ್ಕೊಂಡ್ವಿ. ಸೊ ಹಾಗಾಗಿ ಒಂದು ವಿಡಿಯೋ ಗುರುವಂದನ ಕಾರ್ಯಕ್ರಮದಾಗಿರುತ್ತೆ. ಹಾಗಾದರೆ ಬನ್ನಿ, ಹೇಗಿತ್ತು, ಹೇಗೆ ಹೇಗೆಲ್ಲ ಮಾಡಿದ್ವಿ ಅನ್ನೋ ಒಂದು ಚಿಕ್ಕ ಝಲಕಲ್ಲಿ ನೋಡೋಣ. ವಿದ್ಯಾರ್ಥಿಗಳ ಜೀವನ ತುಂಬ ಅದ್ಭುತವಾಗಿರುತ್ತೆ. ಇಲ್ಲಿ ಗ್ರೂಪ್ ಫೋಟೋದಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ಹಾಕೋದಿದೆಯಲ್ಲ, ಅದು ಒಂದು ದೊಡ್ಡ ಸಾಧನೆಯೇ ಹೌದು ಅಂತ ಹೇಳ್ಬೋದು. ಅದರಲ್ಲೂ ಅದನ್ನು ಮುಂದಾಳತ್ವವನ್ನು ತಗೊಂಡು ತುಂಬ ಅದ್ಭುತವಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು. ಹಿಂದಿನ ಕಾಲದಲ್ಲಿ ಶಾಲೆಯೆಲ್ಲ ಮುಗಿದ ನಂತರ ಮತ್ತೆ ಅವರನ್ನು ಹಿಡಿಯೋದು ತುಂಬಾ ಕಷ್ಟ ಆಗ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಮೊಬೈಲ್ ಫೋನ್ ಇರೋದ್ರಿಂದ ಅಷ್ಟೊಂದೇನು ಕಷ್ಟ ಆಗಲ್ಲ, ಒಬ್ರಿಗೊಬ್ಬರು ಕಾಂಟ್ಯಾಕ್ಟಲ್ಲಿ ಇದ್ದೇ ಇರ್ತಾರೆ. ಹಾಗಾಗಿ ನಾವೆಲ್ಲರೂ ಸೇರಿ 90% ಭಾಗದಷ್ಟು ನಮ್ಮ ವಿದ್ಯಾರ್ಥಿ ತಂಡ ಕೂಡುವ ಸಾದ್ವಿ. ಸ್ಕೂಲು, ಕಾಲೇಜು ಎಲ್ಲ ಮುಗಿದ ಮೇಲೆ ಎಲ್ಲರೂ ಅವ್ರವ್ರದ್ದೇ ಆದಂಥ ಒಂದು ಜೀವನದಲ್ಲಿ ತುಂಬ ಬ್ಯುಸಿಯಾಗಿರ್ತಾರೆ. ಅಂಥದ್ರಲ್ಲೂ ಕೆಲವರು ನನ್ನ ಸ್ನೇಹಿತರು ಮುಂದಾಳತ್ವವನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸ್ಕೊಡ್ತಾರೆ. ಡೇಟ್ ಎಲ್ಲ ಫಿಕ್ಸ್ ಮಾಡ್ತಾರೆ. ಮತ್ತು ನಮ್ಮ ತರಗತಿಯಲ್ಲಿದ್ದಂತಹ ಎಲ್ಲ ಗುರುಗಳನ್ನು ಹೋಗಿ ಇನ್ವೈಟ್ ಮಾಡಿಬಿಟ್ಟು ಬರ್ತಾರೆ. ಒಂದು ದಿನ ಡೇಟ್ನು ಫಿಕ್ಸ್ ಮಾಡ್ತಾರೆ. ಆ ಡೇಟು ಆಗಸ್ಟು 19. ಆಗಸ್ಟ್ 19 ಹೇಗೆಲ್ಲ ನಡೀತು ನಮ್ಮ ಕಾರ್ಯಕ್ರಮ ಅಂತ ನೋಡೋಣ. ನಾವು ಓದಿದಂತಹ ಕಾಲೇಜು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಳೇಬೀಡು. ಹಳೇಬೀಡು ಶಿಲ್ಪಕಲೆಗಳ ತವರೂರು. ಇಂತಹ ಒಂದು ಭೂಮಿಯಲ್ಲಿ ಹುಟ್ಟಿದ್ದೇ ನಮ್ಮ ಪುಣ್ಯ ಅಂತ ಹೇಳ್ಬೋದು. ಇಲ್ಲಿ ಎಲ್ಲ ನಮ್ಮ ಸ್ನೇಹಿತರು ನಮ್ಮ ಗುರುಗಳನ್ನು ಇನ್ವೈಟ್ ಮಾಡ್ತಾ ಇದ್ದಾರೆ. ಇದು ನಾವು ಓದಿದಂತಹ ಕಾಲೇಜು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಳೇಬೀಡು.
ಹಳೇಬೀಡಿನಲ್ಲಿ ಜಾವಗಲ್ ಸರ್ಕಲ್ನಿಂದ ನಮ್ಮ ಕಾಲೇಜಿನ ತನಕ ಮೆರವಣಿಗೆಯ ಮೂಲಕ ಗುರುಗಳು ಮತ್ತು ವಿದ್ಯಾರ್ಥಿಗಳ ಒಂದು ಮೆರವಣಿಗೆ ಇಲ್ಲಿಂದ ನಮ್ಮ ಫಂಕ್ಷನ್. ನಮ್ಮ ಗುರುಗಳ ಬರುವಿಕೆಗಾಗಿ ಕಾಯುತ್ತಾ ನಿಂತಿರುವ ವಿದ್ಯಾರ್ಥಿನಿಯರು ನಾವೆಲ್ಲರೂ. ನಾಡಗೀತೆ ಹಾಡೋದರ ಮೂಲಕ ಕಾರ್ಯಕ್ರಮ ಪ್ರಾರಂಭ.
ಮತ್ತೊಮ್ಮೆ ಗ್ರೂಪ್ ಫೋಟೋ ತೆಗೆಸ್ಕೊಳ್ಳೋ ಅಂಥ ಒಂದು ಅದೃಷ್ಟ ಯಾರ್ಯಾರಿಗೆಲ್ಲ ಇದೆಯೋ ಹೇಗೋ ಗೊತ್ತಿಲ್ಲ, ನಮಗಂತೂ ಸಿಕ್ತು. ನಿಜವಾಗ್ಲೂ ತುಂಬಾ ಖುಷಿಪಟ್ವಿ ಆ ದಿನ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you.